Halumata dharma ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರುಜಿ. ನಾನಿಂದು ಪಲ್ಲವರ ವಂಶದ ಬಗ್ಗೆ ಹೇಳ್ತಾ ಇದ್ದೇನೆ. Pallavru ಮೂಲತಃ ಕುರುಬರಾಗಿದ್ದನ್ನು ಇತಿಹಾಸಗಳಲ್ಲೇ ನಾವು ನೋಡಬಹುದು. ಆದರೆ ಈ ಪಲ್ಲವರ ವಿವರಣೆಯನ್ನ ಇವರಿಗೂ ಬಹಳ ಜನ ಕೊಟ್ಟಿಲ್ಲ. ಅದನ್ನ ನಾನು ಇವತ್ತು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ತಾವು ಈವರೆಗೆ halumata dharma ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ, ತಮ್ಮ ಗೆಳೆಯರು ಮತ್ತು ಸಂಬಂಧಿಕರೊಂದಿಗೆ ಶೇರ್ ಮಾಡಿದರೆ ತಾವು halumata dharma ಪ್ರಚಾರದಲ್ಲಿ ಸಹಭಾಗಿಯಾಗುತ್ತೀರಿ ಎಂದು ನಾನು ನಂಬಿದ್ದೇನೆ. ಭಾರತದಲ್ಲಿ ಪ್ರ ಪ್ರಭಾವಶಾಲಿಗಳಾಗಿದ್ದ ಗುಪ್ತ, moghal, ಬ್ರಿಟಿಷ್ ಮೊದಲಾದವರಾರು ಮೂರು ಶತಮಾನಗಳಷ್ಟು ತಮ್ಮ ಆಡಳಿತವನ್ನು ನಡೆಸಿದಂತ ದಾಖಲೆ ಇಲ್ಲ. ಆದರೆ ಕುರುಂಬರಾದ Pallavru ಅಥವಾ ಕುರುಬರಾದ Pallavru ಕ್ರಿಸ್ತಪೂರ್ವದಿಂದಲೇ ಹತ್ತನೇ ಶತಮಾನದವರೆಗೆ ರಾಜ್ಯವಾಳಿದ್ದು ಪ್ರಪಂಚದ ದಾಖಲೆಯಾಗಿದೆ. ಮುಂದೆ ಇವರು ಹತ್ತನೇ ಶತಮಾನದಿಂದ ಹದಿಮೂರನೇ ಶತಮಾನದವರೆಗೆ ಸಾಮಂತರಾಗಿ ಮುಂದುವರೆದರು. ದಕ್ಷಿಣ ಭಾರತ ಮತ್ತು ಮಲೇಷಿಯಾದವರೆಗೆ ಇವರು ತಮ್ಮ ರಾಜ್ಯವನ್ನು ವಿಸ್ತರಿಸಿದ್ದರು. ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಣ್ಯಗಳನ್ನು ಜಾರಿಗೆ ತಂದ ದಾಖಲೆ ಇವರದು. ಆದ್ದರಿಂದ ದಕ್ಷಿಣ ಭಾರತದಲ್ಲಿ ದೊರಕುವ ಪ್ರಥಮ ನಾಣ್ಯಗಳೆಂದೇ ಇದು ಬಿಂಬಿತವಾಗಿದ್ದು, ಈ ನಾಣ್ಯಗಳನ್ನ ಕುರುಬರ ನಾಣ್ಯವೆಂದೇ ಪ್ರಚಾರದಲ್ಲಿದೆ. ಪಲ್ಲವರ ನಾಣ್ಯಗಳಲ್ಲಿ ಹಡಗಿನ ಚಿತ್ರಗಳಿರುವುದರಿಂದ ಇವರು ಸಾಗರಗಳ ಮುಖಾಂತರ ವ್ಯಾಪಾರ ಹೊಂದಿದ್ದರೆಂದು ತಿಳಿದುಬರುತ್ತದೆ. ದಕ್ಷಿಣ ಭಾರತದಲ್ಲಿ ಪಲ್ಲವರಾಜ, ಕುರುಂಬರಾಯ, ಕುರುಂಬ ಕ್ಷತ್ರಿಯ ಇತ್ಯಾದಿ ಹೆಸರುಗಳಿಂದ ಇವರು ರಾಜ್ಯವಾಳಿದ್ದಾರೆ. ಪಲ್ಲವ ಎನ್ನುವುದು ಪಾಲವ ಅಥವಾ ಹಾಲವ ಎನ್ನುವುದರಿಂದ ಬಂದುದಾಗಿದೆ. ಕುರುಂಬರು ಪ್ರಾಚೀನ ಪಲ್ಲವರ ಆಧುನಿಕ ಪ್ರತಿನಿಧಿಗಳೆಂದು ಹದಿನೆಂಟುನೂರ ತೊಂಬತ್ತೊಂದರ ಮದ್ರಾಸ್ ಗೆಜೆಟಿಯರ್ ಉಲ್ಲೇಖಿಸುತ್ತದೆ. ಇವರಲ್ಲಿ ಮೂರು ಶಾಖೆಗಳಿದ್ದು, ಒಂದು ಬಾದಾಮಿ ಚಾಲುಕ್ಯರದು, ಎರಡನೆಯದು ಗೋದಾವರಿ ಜಿಲ್ಲೆಯ ವೆಂಗಿ ಚಾಲುಕ್ಯರದು, ಮೂರನೆಯದು ಕಾಂಚಿಪುರದಲ್ಲಿ ರಾಜ್ಯವಾಳಿದ ಚಾಲುಕ್ಯರು. ಸಾವಿರಾರು ವರ್ಷಗಳ ಆಡಳಿತ ನಡೆಸಿದ ಕುರುಂಬರು ತಮ್ಮದೇ ಆದ ಶಿಲ್ಪಶೈಲಿಯನ್ನು ಪರಿಚಯಿಸಿದ್ದರು. ಅವುಗಳೆಂದರೆ ಮಹೇಂದ್ರ ಶೈಲಿ, ನರಸಿಂಹವರ್ಮನ ಶೈಲಿ ಅಥವಾ ಮಲ್ಲ ಶೈಲಿ, ರಾಜಸಿಂಹನ ಶೈಲಿ, ಅಪರಾಜಿತ ಶೈಲಿ. ಪಲ್ಲವರ ಬಪ್ಪದೇವನಿಂದ ಅಪರಾಜಿತ ಚಕ್ರವರ್ತಿಯವರೆಗೆ ಆಳಿದ ಇವರು ಅಶ್ವಮೇಧ ಯಜ್ಞಯಾಗ ಮಾಡಿದರೆಂಬ ಪ್ರತೀತಿ ಇದೆ. ಹತ್ತನೇ ಶತಮಾನದ ನಂತರ ಇವರಲ್ಲಿ ಸಾಮಂತರಾದವರೆಂದರೆ ವೀರಶೇಖರ್ ಕಾಡವರಾಯ. ಈತನ ಕಾಲಮಾನ ಹನ್ನೊಂದು ನೂರ ಎಪ್ಪತ್ತೊಂದರಿಂದ ಹನ್ನೊಂದು ನೂರ ತೊಂಬತ್ತೊಂಬತ್ತು. ಈತನು ರಾಜರ ರಾಜ ಕಾಡವರಾಯ ಮತ್ತು ಸಕಲ ಭುವನೈಕ್ಯ ಚಕ್ರವರ್ತಿ ಎಂಬ ಬಿರುದುಗಳನ್ನು ಪಡೆದಿದ್ದನು. ಜಹಮಹಿಪತಿ ಮತ್ತು ಕೊಪ್ಪರುಂಜಿಗೆ ಕಾಡವರಾಯರ ಕಾಲ ಕೃಷಿ ಶತಕ ಹನ್ನೊಂದು ನೂರ ತೊಂಬತ್ತೊಂದರಿಂದ ಹನ್ನೆರಡು ನೂರ ಹನ್ನೆರಡು ಮತ್ತು ಹದಿಮೂರು. ಇವರು ತಾವು ಪಲ್ಲವ ಕುಲತಿಲಕವೆಂದು ಹೇಳಿಕೊಂಡಿದ್ದಾರೆ. ರಾಜಗಂಭೀರ ಕಾಡವರಾಯ ಮತ್ತು ಸಾಧು ಪೇರಿಯಾಳ್ ಎಂಬ ಬಿರುದುಗಳನ್ನು ಪಡೆದಿದ್ದರೆಂದು ಸಮಕಾಲೀನ ಶಾಸನಗಳು ಹೇಳುತ್ತವೆ. ತೊಂಡಮಂಡಲವನ್ನು ಆಳಿದ ಅರಸರಲ್ಲಿ ನಾರಾಯಣ ಕಾಡವರಾಯ ಕೊನೆಯವನು. ಈತನು ಹದಿನಾಲ್ಕನೇ ಶತಮಾನಕ್ಕೆ ಸೇರಿದವನು. ಈತನು ವಿಜಯನಗರ ಸಾಮ್ರಾಜ್ಯದ ಸಾಮಂತನಾಗಿದ್ದುಕೊಂಡು ಇವನ ವಂಶದ ಪಟ್ಟಿ ವೃದ್ಧಾಚಲ ಮತ್ತು ತಿರುವಣ್ಣೂರಿನಲ್ಲಿನ ಶಾಸನಗಳಲ್ಲಿ ಉಲ್ಲೇಖಿಸಲ್ಪಟ್ಟಿವೆ. ಪಲ್ಲವರನ್ನು ಕಾಡಪರು, ಕಾಡುವೆಟ್ಟಿ, ಕಾಡವರ್, ಕಾಡವರಾಯ, ಕರುನಾಡರು, ಸತ್ಯಪುತ್ರರು, ಕುರುಂಬರು, ಯದುವಂಶೀಯರು ಎಂಬ ಭಿನ್ನ ಭಿನ್ನ ಹೆಸರುಗಳಿಂದ ಕರೆಯಲಾಗಿದೆ. ಪಲ್ಲವ ಎರಡು ಮತ್ತು ಮೂರನೇ ಚಕ್ರವರ್ತಿಗಳಲ್ಲಿ ತಮಿಳುನಾಡಿನ ಅರವತ್ಮೂರು ಶೈವ ಸಂತರ ಗುಂಪಿಗೆ ಸೇರಿದ್ದಾರೆ. ಅರವತ್ಮೂರು ನೈನಾರರಲ್ಲಿ ಕುರುಂಬ ನೈನಾರರೆಂದೇ ಒಬ್ಬರು ಕೀರ್ತಿ ಪಡೆದಿದ್ದಾರೆ. Pallavru ವಿಂಧ್ಯ ಪರ್ವತದ ಅಂದ್ರೆ ಮಧ್ಯ ಪ್ರದೇಶದ ಇವತ್ತು ಗೊಂಡಾರಣ್ಯದ ಬಳಿಯಲ್ಲಿ ವಾಸಿಸುವ ಕುರುಬರಲ್ಲಿ ಗೊಂಡ ಉಪಜಾತಿಗೆ ಸೇರಿದವರು. ಕಾಲಾಂತರದಲ್ಲಿ ಗೊಂಡ ಎಂದು ಊರಿನ ಮುಖಂಡನಿಗೂ ಕರೆಯಲು ಆರಂಭವಾಯಿತು. ಮುಂದೆ ಗಂಡ ಎನ್ನುವ ಪದ ಬಳಕೆಯವರೆಗೂ ಈ ಗೊಂಡ ಮುಂದುವರೆಯಿತು. ಕೃಷಿ ಶತಕ ಆರ್ನೂರ ನಲವತ್ತೆರಡರಿಂದ ನಲವತ್ಮೂರರಲ್ಲಿ ನರಸಿಂಹವರ್ಮನನು ಒಂದನೆಯ ಪುಲಕೇಶಿಯನ್ನು ಸೋಲಿಸಿ ವಾತಾಪಿ ಗೊಂಡ ಎಂಬ ಬಿರುದನ್ನು ಧರಿಸಿದ ಸಂಗತಿ ಬಾದಾಮಿ ವಸ್ತು ಸಂಗ್ರಹಾಲಯದ ಬಳಿಯಲ್ಲಿರುವ ಬಂಡೆಯ ಮೇಲಿರುವ ಬಂಡೆಯ ತುಟಿತ್ರ ಶಾಸನದಿಂದ ತಿಳಿದು ಬರುತ್ತದೆ. ಅಶ್ವತ್ಥಾಮನು ನಾಗಿಯನ್ನು ವಿವಾಹವಾದನೆಂದು, ಇದರ ಪರಿಣಾಮವಾಗಿ ಪಲ್ಲವ ವಂಶದ ಮೊದಲನೆಯ ಸ್ಕಂದ ಜನಿಸಿದನೆಂದು ಕೃಷಿ ಶತಕ ಒಂಬತ್ತನೇ ಶತಮಾನದ ರಾಯಕೋಟೆ ಶಾಸನ ಸಾರುತ್ತದೆ. ಅದೇ ಶತಮಾನದ ಮತ್ತೊಂದು ಶಾಸನದಲ್ಲಿ ಪಲ್ಲವ ವಂಶದ ಅರಸನಾದ ವೀರ ಕುರ್ಚಿನು ನಾಗಿಯೊಬ್ಬಳನ್ನು ಮದುವೆಯಾಗಿ ರಾಜಚಿಹ್ನೆ ಪಡೆದ ಪಡೆದನೆಂದು ತಿಳಿಸುತ್ತದೆ. ನಾಗಗಳು DRAVID ಭಾಷೆಯಾದ ತಮಿಳನ್ನು ಆಡುತ್ತಿದ್ದರು. ಆರ್ಯರು ಭಾರತಕ್ಕೆ ಬಂದ ನಂತರ ಸಂಸ್ಕೃತವು ಬಳಕೆಗೆ ಬಂದಿತೆಂದು ಜನರು ಹೇಳುತ್ತಾರೆ. ನಾಗ ಎಂಬುದು ಒಂದು ಜನಾಂಗ ಅಥವಾ ಸಂಸ್ಕೃತಿಯ ಸೂಚಕ. DRAVID ಎನ್ನುವುದು ಭಾಷಾ ಸೂಚಕ. ಪ್ರಾಚೀನ ಕುರುಬರು DRAVID ಭಾಷೆ ಬಳಸುತ್ತಿದ್ದರಿಂದ DRAVID ಇಲ್ಲವೇ DRAVID ರಾಜ ಎಂದು ಕರೆಯುವ ರೂಢಿ ಅವರಿಗೆ ಬಂತು. Pallavru ದಕ್ಷಿಣದ ಕುರುಂಬ ಅಥವಾ ಪುಳಿಂದ ಪಂಗಡದವರೆಂದು ಅಶೋಕನ ಶಾಸನಗಳಲ್ಲಿ ಹೆಸರಿಸಲಾಗಿರುವ ಪುಳಿಂದರೇ ಪಲ್ಲವ ಅಥವಾ ಪಲ್ಲವರೆಂಬುದಾಗಿ ಆರ್ ಸತ್ಯನಾಥ್ ಅಯ್ಯರ್ ಅಭಿಪ್ರಾಯವಾಗಿದೆ. ವಾಲ್ಟರ್ ಎಲಿಯಟ್ ವಿದ್ವಾಂಸರು Pallavru ಕಾಡವರು ಎಂಬ ಮೂಲ ನಿವಾಸಿಗಳ ಪಂಗಡಕ್ಕೆ ಸೇರಿದವರೆಂದು, ಹಿಂದಿನ ಪುದುಕೋಟೆ ಸಂಸ್ಥಾನದ ಮಾಜಿ ರಾಜರು ರಾಜಪಲ್ಲವ ಎಂದು ಕರೆದುಕೊಳ್ಳುತ್ತಿದ್ದರೆಂದು, ಕಾಡವ ಮತ್ತು ಕಲ್ಲವರ್ ಅಥವಾ ಕಳ್ಳವರ್, ಕಳ್ಳ ಅಂದ್ರೆ ಹಾಲು, ಹಾಲಿನವರು ಅಂತ ಅರ್ಥ, ಎಂಬ ಗುಂಪಿನ ಜನರು ಪುದುಕೋಟೆಯ ರಾಜನನ್ನು ತಮ್ಮ ನಾಯಕ ಎಂದು ಅಂಗೀಕರಿಸಿದ್ದರೆಂದು ಉದರಿಸುತ್ತಾರೆ. ಪಲ್ಲವ, DRAVID, ಕುರುಂಬ, ಕಾಡವ, ಕಾಡವರ್, ಕಾಡವೆಟ್ಟಿ, ಕಳ್ಳವರ್, ಕಳ್ಳವರ್ ಮುಂತಾದ ಪದಗಳು ಪಶುಪಾಲಕರನ್ನೇ ನಿರ್ದೇಶಿಸುತ್ತದೆ. ಇವರನ್ನು ಉತ್ತರ ಭಾರತದಲ್ಲಿ ಇದೇ ಪಾಲರ ಪಲ್ ಪಲ್ಲವರ ವಂಶದವರನ್ನು ಪಾಲರು ಎಂದು ಕರೆಯುತ್ತಾರೆ. ಅಲ್ಲಿ ಕುರುಬರಂದರೆ ಪಾಲರು, ಪಾಲರಂದರೆ ಕುರುಬರು ಎನ್ನುವ ಅರ್ಥದಲ್ಲಿ ಇವತ್ತು ಉತ್ತರ ಭಾರತದಲ್ಲಿ ಇವರು ಪ್ರಚಾರದಲ್ಲಿದ್ದಾರೆ. ಪಾಲ ಎಂಬ ಹೆಸರು ಎಲ್ಲಿ ಬರುತ್ತದೆಯೋ, ಯಾವುದೇ ಹೆಸರಿನ ಮುಂದೆ ಪಾಲ ಬಂದಾಗ ಅದು ಕುಡುಬ ಕುರುಬರನ್ನೇ ನಿರ್ದೇಶಿಸುತ್ತದೆ ಎಂಬುದು ಸತ್ಯವಾದದ್ದು. ಆದ್ದರಿಂದ ಪಾಲವರು ಯಾವ ಕಾಲಕ್ಕೂ ಬೇರೆ ಜಾತಿಯವರಾಗಿರದೆ ಕುರುಬರೇ ಆಗಿದ್ದರೆಂದು ಇದು ಇತಿಹಾಸದಲ್ಲಿ ಸಾರುತ್ತದೆ. ಮತ್ತು ನಾನು ಮುಂದೆ ಇನ್ನು ಅನೇಕ ರಾಜವಂಶಗಳ ಕುರುಬರು ಸೇರಿದ್ದರೆಂಬುವಂತ ವಿಷಯವನ್ನು ಇಟ್ಕೊಂಡು ನಾನು ಮಾತಾಡುತ್ತೇನೆ. ಅಲ್ಲಿವರೆಗೆ ಜೈ ಹಾಲುಮತ.